ನಮ್ಮ ತಂದೆಗೆ ಮೂರು ಜನ ಹೆಂಡ್ತಿದ್ರು, ಸೊ ಅಧಿಕೃತವಾಗಿ.
ಅಶ್ವಿನಿ ಗೌಡರ ತಂದೆಗೆ ಮೂರು ಜನ ಹೆಂಡ್ತಿರೋ. ಇನ್ನು ಅಶ್ವಿನಿ ಗೌಡಗೆ ಇಬ್ಬರು ಗಂಡಂದಿರು. ಆದರೆ ಇವರು ಮಾತ್ರ ಬೇರೆಯವರಿಗೆ ಇವಳು ಸ್ಲಮ್ ಕ್ಯಾಟಗರಿ ಹಾಗೆ ಹೀಗೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಇನ್ನು ಹದಿನೇಳು ವರ್ಷಕ್ಕೆ ಮದುವೆಯಾಗಿ ಮಗುವಾದ ಮೇಲೆ ಅಶ್ವಿನಿ ಗೌಡರವರು ಡಿವೋರ್ಸ್ ತೆಗೆದುಕೊಂಡಿದ್ದು ಯಾಕೆ? ಡಿವೋರ್ಸ್ಗೆ ಅಸಲಿ ಕಾರಣವನ್ನ ಅಶ್ವಿನಿ ಗೌಡರ ಗಂಡನೇ ಬಿಚ್ಚಿಟ್ಟಿದ್ದಾರೆ. ಉಟ್ಕೊಳ್ಳೋಕೆ ಐದು ಸಾವಿರ ಸೀರೆಗಳು, ಓಡಾಡೋಕೆ ಹತ್ತು ಕಾರ್ಗಳು ಮತ್ತು ನೂರಾರು ಕೋಟಿ ರೂಪಾಯಿ ಆಸ್ತಿ ಇದ್ರೂ ಸಹ ಅಶ್ವಿನಿ ಗೌಡ ಬಿಗ್ ಬಾಸ್ಗೆ ಬಂದಿರೋದು ಯಾಕೆ ಗೊತ್ತಾ? ಇನ್ನು ಅಶ್ವಿನಿ ಗೌಡರನ್ನು ಜನರು ಡಿ ಕ್ಯಾಟಗರಿ ಎಂದು ಕರೀತಿರೋದು ಯಾಕೆ? ಅಶ್ವಿನಿ ಗೌಡರ ಬಗ್ಗೆ ನೀವು ಕಂಡು ಕೇಳರಿಯದ ಶಾಕಿಂಗ್ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ದುರಹಂಕಾರಿ ಅಶ್ವಿನಿ ಗೌಡರವರು ಆದಷ್ಟು ಬೇಗ ಬಿಗ್ ಬಾಸ್ನಿಂದ ಹೊರಬರಲಿ ಎಂದು ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಅಶ್ವಿನಿ ಗೌಡರವರು ಬಿಗ್ ಬಾಸ್ನ ವಿನ್ನರ್ ಆಗ್ಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇತ್ತೀಚೆಗೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಬಗ್ಗೆ ಹೊರಗಡೆ ಜನ ಸಿಕ್ಕಾಪಟ್ಟೆ ಬೈತಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ಇವರು ಪ್ರತಿಯೊಬ್ಬರನ್ನು ಬಾಯಿಗೆ ಬಂದ ಹಾಗೆ ಮಾತನಾಡಿಸ್ತಾರೆ. ಅಶ್ವಿನಿ ಗೌಡಗೆ ಇಪ್ಪತ್ತು ವರ್ಷದ ಮಗನಿದ್ದಾನೆ. ಆದರೆ ಇಪ್ಪತ್ನಾಲ್ಕು ವರ್ಷದ ರಕ್ಷಿತಾಳಿಗೆ ಮರ್ಯಾದೆ ಕೊಡೋಕೆ ಬರೋದಿಲ್ಲ ಇವ್ರಿಗೆ. ಎಸ್ ಕ್ಯಾಟಗರಿ ಅಂತೆಲ್ಲ ಮಾತನಾಡ್ತಿದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಅಶ್ವಿನಿ ಗೌಡ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೋತಾನೇ ಇದ್ದಾರೆ. ತಾನೇ ಗ್ರೇಟು, ತಾನು ಹೇಳಿದ್ನೆಲ್ಲ ಪ್ರತಿಯೊಬ್ರು ಕೇಳಬೇಕು, ನಾನೇ ಇಲ್ಲಿ ದೊಡ್ಡವಳು ಅಂತ ಬಿಲ್ಡಪ್ ಕೊಡ್ತಿರ್ತಾರೆ. ಆದ್ರೆ ಅಶ್ವಿನಿ ಗೌಡಗೆ ವಯಸ್ಸು ಎಷ್ಟು ಗೊತ್ತಾ? ಕೇವಲ ಮೂವತ್ತೆಂಟು ವರ್ಷ. ಆದ್ರೆ ಇವರ ಬಿಲ್ಡಪ್ ನೋಡಿದ್ರೆ ಐವತ್ತು ವರ್ಷ ದಾಟಿ ರಾಜಕೀಯದಲ್ಲಿ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಗಳಿಸಿ ಕರ್ನಾಟಕದ ಮುಂದಿನ ಸಿಎಂ ನಾನೇ ಅನ್ನುವಷ್ಟು ಎಗರಾಡ್ತಾ ಇರ್ತಾರೆ. ಇನ್ನು ಅಶ್ವಿನಿ ಗೌಡರ ತಂದೆಗೆ ಮೂರು ಜನ ಹೆಂಡತಿಯರು. ಇವರು ಎಷ್ಟನೇ ಹೆಂಡತಿಯ ಮಗಳು ಗೊತ್ತಾ? ಅಶ್ವಿನಿ ಗೌಡರ ಗಂಡ ಬಿಡೋಕೆ ಅಸಲಿ ಕಾರಣವಾದ್ರು ಏನು ಅಂತ ನೋಡುವ ಮುನ್ನ ಅಶ್ವಿನಿ ಗೌಡ ಫೇಮಸ್ ಆಗಿದ್ದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇವರ ತಂದೆಯ ಹೆಸರು ಬಂದು ಮುನಿಬಚ್ಚಪ್ಪ. ಇವರು ಬೆಂಗಳೂರಿನ ಕೆ ಆರ್ ಪುರಂನಲ್ಲಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರ ತಾಯಿ ಜಿ ವಿ ರಾಧಾ. ಇವರು ಅಶ್ವಿನಿ ಗೌಡರ ತಂದೆಗೆ ಮೂರನೇ ಹೆಂಡತಿಯಾಗಿದ್ರು ಮತ್ತು ಇವರಿಗೆ ಇಬ್ಬರು ಮಕ್ಕಳು. ಅಶ್ವಿನಿ ಗೌಡ ಮೊದಲನೇ ಮಗಳಾದ್ರೆ ರಾಜೇಶ್ ಗೌಡ ಒಬ್ಬ ತಮ್ಮ ಇದ್ದಾನೆ. ಇವರ ತಂದೆ ಸಿಕ್ಕಾಪಟ್ಟೆ ಶ್ರೀಮಂತರು. ಅಶ್ವಿನಿ ಗೌಡರ ತಂದೆ ಮುನಿ ಬಚ್ಚಪ್ಪನವರು ಒಂದು ಲೇಔಟ್ನ ಕೂಡ ಮಾಡಿದ್ರು. ಆ ಲೇಔಟ್ನ ಹೆಸರು ಬಂದು ಮುನಿ ಬಚ್ಚಪ್ಪ ಲೇಔಟ್ ಅಂತ.
ಇನ್ನು ಓದಿನಲ್ಲಿ ಅಷ್ಟರ ಮಟ್ಟಿಗೆ ಆಸಕ್ತಿ ಇರಲಿಲ್ಲ. ಇನ್ನು ಪಿ ಯು ಸಿಯನ್ನು ಸ್ಟ್ರೇಸಿ ಮೆಮೋರಿಯಲ್ ಕಾಂಪೋಸಿಟ್ ಪಿ ಯು ಕಾಲೇಜ್ನಲ್ಲಿ ಮಾಡಿದ್ರು. ಇನ್ನು ಪಿ ಯು ಸಿ ಓದ್ತಿದ್ದಾಗಲೇ ಮನೆಯಲ್ಲಿ ಅರೇಂಜ್ ಮ್ಯಾರೇಜ್, ಅದು ಕೂಡ ಬೆಂಗಳೂರಿನ ಗ್ರನೈಟ್ ಬಿಸ್ನೆಸ್ನ ಉದ್ಯಮಿಯ ಜೊತೆ. ಇನ್ನು ಅಶ್ವಿನಿ ಗೌಡ ಮದುವೆಯಾದಾಗ ಅವರ ವಯಸ್ಸು ಕೇವಲ ಹದಿನೇಳು ವರ್ಷ ಆಗಿತ್ತು. ಅದಕ್ಕೆ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಬಿಟ್ಟು ಬಿಟ್ರು. ಮದುವೆಯಾದ ಎರಡೇ ವರ್ಷಕ್ಕೆ ಮಗ ಜನಿಸಿದ. ಹೆಸರು ಪವನ್ ಕೀರ್ತಿ ಅಂತ. ಮನೆಯಲ್ಲಿಯೇ ಬೋರ್ ಆಗ್ತಿದ್ದ ಕಾರಣ ಸಿನಿಮಾ ನಿರ್ದೇಶನದ ಕೋರ್ಸ್ ಅನ್ನು ಜಾಯ್ನ್ ಆದ್ರು. ಆ ಕೋರ್ಸ್ ಮಾಡ್ತಿದ್ದ ವೇಳೆ ನೀನು ಡೈರೆಕ್ಷನ್ಗಿಂತ ಆಕ್ಟಿಂಗ್ ಮಾಡಿದ್ರೆ ಒಳ್ಳೇದು ಅಂತ ಸೀನಿಯರ್ಸ್ಗಳು ಸಲಹೆ ಕೊಡ್ತಾರೆ. ಅದರಂತೆಯೇ ಅಶ್ವಿನಿ ಗೌಡ ಆಕ್ಟಿಂಗ್ ಕಡೆಗೆ ಒಲವು ಕೊಡ್ತಾರೆ. ಮತ್ತು ಫೋಟೋಶೂಟ್ ಮಾಡಿಸ್ತಿದ್ದ ಸಂದರ್ಭದಲ್ಲಿ ನಿರ್ದೇಶಕ ಗುರು ದೇಶಪಾಂಡೆ ಅವರ ಕಣ್ಣಿಗೆ ಬೀಳ್ತಾರೆ. ಆಗಲೇ ಫಿಲ್ಮ್ ಇಂಡಸ್ಟ್ರಿಗೆ ವಾರಸ್ದಾರ ಸಿನಿಮಾದ ಮೂಲಕ ಕನ್ನಡದ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಸಿನಿಮಾದಲ್ಲಿ ನಟಿಸೋ ವೇಳೆಗೆ ಅವರಿಗೆ ಎರಡು ವರ್ಷದ ಮಗನಿದ್ದ. ಮೊದಲನೇ ಸಿನಿಮಾ ಅಷ್ಟೊಂದು ಹೆಸರು ಮಾಡಲಿಲ್ಲ. ಆಗ ಎರಡನೇ ಸಿನಿಮಾದಲ್ಲಿ ತುಂಬಾ ಬೋಲ್ಡ್ ಆಗಿ ಕಾಣಿಸ್ಕೊಳ್ತಾರೆ. ಆ ಸಿನಿಮಾದ ಹೆಸರು ಮೂರನೇ ಕ್ಲಾಸ್ ಮಂಜ ಬಿ ಕಾಮ್ ಭಾಗ್ಯ. ಇನ್ನು ಆ ಸಿನಿಮಾದಲ್ಲಿ ಬೋಲ್ಡ್ ಆಗಿ ಕಿಸ್ಸಿಂಗ್ ಸೀನ್ಸ್ಗಳನ್ನ ಮಾಡಿದಕ್ಕಾಗಿ ಗಂಡನ ಮನೆಯಲ್ಲಿ ಜಗಳ ಶುರುವಾಗುತ್ತೆ ಮತ್ತು ಗಂಡ ಕೂಡ ಸಿನಿಮಾದ ಸಹವಾಸನೇ ಸಾಕು ಅಂದಿದ್ರು. ಆದ್ರೆ ಅಶ್ವಿನಿ ಗೌಡ ಇಲ್ಲ, ಈಗ ತಾನೇ ನಾನು ಬೆಳೀತಿದ್ದೀನಿ, ಇನ್ಮುಂದೆ ಬೋಲ್ಡ್ ಪಾತ್ರಗಳನ್ನ ಮಾಡೋದಿಲ್ಲ ಅಂತ ಪ್ರಾಮಿಸ್ ಕೂಡ ಮಾಡಿರ್ತಾರೆ. ಅವರನ್ನ ನಂಬಿ ಮತ್ತೆ ಗಂಡ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಇದಾದ ನಂತರ ರಾಜ ಹುಲಿ, ಸಲ್ಯೂಟ್, ಚಡ್ಡಿ ದೋಸ್, ಚಿಕ್ಕಪೇಟೆ ಸಾಚಾಗಳು ಸೇರಿದಂತೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದರೆ ಸಿನಿಮಾಗಳಲ್ಲಿ ಅಂದುಕೊಳ್ಳುವಂತಹ ಮಟ್ಟಿಗೆ ಯಶಸ್ಸು ಸಿಗ್ಲೇ ಇಲ್ಲ. ಹಾಗಾಗಿ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಮಹಾಪರ್ವ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ್ರು ಪರಿಚಯವಾಗ್ತಾರೆ. ಆಗ್ಲೇ ಇವರು ಕರವೇಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗ್ತಾರೆ. ಇನ್ನು ಅಶ್ವಿನಿ ಗೌಡಗೆ ರಾಜಕೀಯದಲ್ಲಿ ಬೆಳೆಯೋ ಆಸಕ್ತಿ ತುಂಬಾನೇ ಇರುತ್ತೆ. ಹೋರಾಟಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರ್ತಾರೆ. ಅವರ ತಂದೆ ಕೂಡ ಮಾಜಿ ಕಾರ್ಪೊರೇಟರ್ ಆಗಿದ್ರಿಂದ ರಾಜಕೀಯದಲ್ಲಿ ತುಂಬಾನೇ ಒಲವು ತೋರಿಸ್ತಾರೆ. ಆದ್ರೆ ಗಂಡ ಇದಕ್ಕೆ ಒಪ್ಪೋದಿಲ್ಲ. ರಾಜಕೀಯ ಸರಿಯಿಲ್ಲ, ಬೇಡ ಅಂತ ಎಷ್ಟೇ ಹೇಳಿದ್ರೂ ಕೇಳದೆ ಹೋರಾಟಗಳಲ್ಲಿ ಕಾಣಿಸ್ಕೋತಾ ಇರ್ತಾರೆ. ಅದಕ್ಕಾಗಿಯೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾದ ಹದಿಮೂರು ವರ್ಷಗಳ ಬಳಿಕ ಡಿವೋರ್ಸ್ನ ತೆಗೆದುಕೊಳ್ತಾರೆ. ಅಶ್ವಿನಿ ಗೌಡರವರು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ರು, ನನ್ನ ಗಂಡ ಶ್ರೀರಾಮಚಂದ್ರನಿದ್ದಂತೆ, ಯಾವುದೇ ಕೆಟ್ಟ ಅಭ್ಯಾಸ ಅವರಿಗೆ ಇರಲಿಲ್ಲ, ಕುಡಿತಾನೂ ಇರಲಿಲ್ಲ, ಜಗಳಾನೂ ಆಡ್ತಿರ್ಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರು. ಆದ್ರೆ ಇವರ ಸಂಬಂಧಿಕರ ವಾದವೇನೆಂದ್ರೆ ಅಶ್ವಿನಿ ಗೌಡರವರ ಬಾಯಿ ಸರಿಯಿಲ್ಲ, ಸದಾಕಾಲ ಜಗಳ ಆಡ್ತಿದ್ರು. ಈಗ ನಾವು ಕೂಡ ಬಿಗ್ ಬಾಸ್ನಲ್ಲಿ ನೋಡಬಹುದು, ಎಲ್ಲದರಲ್ಲೂ ಖ್ಯಾತೆ ತೆಗಿತಿರ್ತಾರೆ ಮತ್ತು ಜಗಳಕ್ಕೆ ಅಂತಾನೆ ಕಾಯ್ತಾ ಇರ್ತಾರೆ.
ಯಾರು ಏನೇ ಹೇಳಿದ್ರೂ ಸಹ ಅದನ್ನ ಸರಿಯಾಗಿ ಪಾಲಿಸಲ್ಲ, ಉಲ್ಟಾನೆ ಮಾಡೋದು, ಬರೀ ನೆಗೆಟಿವಿಟಿಯನ್ನೇ ತುಂಬಿಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಮೇಲೆ ಹಲ್ಲೆ ಕೂಡ ಮಾಡಿ ಕೇಸ್ನಲ್ಲಿ ತಗಲಾಕೊಂಡಿದ್ರು. ಆಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಕನ್ನಡ ಪರ ಹೋರಾಟದ ಹೆಸರಿನಲ್ಲಿ ಹಲವು ಬಾರಿ ಗೂಂಡಾಗಿರಿಯನ್ನ ಕೂಡ ಮಾಡಿದ್ದಾರೆ ಅಶ್ವಿನಿ ಗೌಡರವರು. ತಮ್ಮ ತಂದೆ ಅವರಿಗಿರುವ ನೂರ ಐವತ್ತು ಮನೆಗಳ ಬಾಡಿಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಅದರ ಜೊತೆಗೆ ತಂದೆಯ ಹಲವು ಪ್ರಾಪರ್ಟಿಗಳು ಕೋರ್ಟ್ನಲ್ಲಿವೆ. ಅವು ಸೇರಿ ಅಶ್ವಿನಿ ಗೌಡರವರ ಮೇಲೆ ಬರೋಬ್ಬರಿ ಅಂದ್ರೆ ಇಪ್ಪತ್ತೈದು ಕೇಸ್ಗಳಿವೆ. ಇನ್ನು ಅಶ್ವಿನಿ ಗೌಡರವರೇ ಹೇಳ್ಕೊಂಡಿರೋ ಹಾಗೆ ಅವರು ಬೆಳೆಯೋದಕ್ಕೆ ಅವರ ತಂದೆನೇ ಕಾರಣ. ಅದಕ್ಕಾಗಿ ಅವರ ತಂದೆಗೆ ದೊಡ್ಡ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ಇನ್ನು ಇವರ ಬಳಿ ಹತ್ತು ಕಾರ್ಗಳಿವೆ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಸಹ ಸೀರಿಯಲ್ಗಳಿಗೆ, ಸಿನಿಮಾಗಳಿಂದ ಬ್ರೇಕ್ ತೆಗೆದುಕೊಂಡಿದ್ರು. ಆದ್ರೆ ಮತ್ತೆ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಕಂಬ್ಯಾಕ್ ಮಾಡಬೇಕೆಂದು ಬಿಗ್ ಬಾಸ್ ವೇದಿಕೆಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದ್ರೆ ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಆಂಕರ್ ಜಾನ್ವಿ ಅವರ ಜೊತೆ ಸೇರಿ ತಮಗಿದ್ದ ಅಲ್ಪ ಸ್ವಲ್ಪ ಹೆಸರನ್ನು ಕೂಡ ಹಾಳು ಮಾಡ್ಕೊಳ್ತಿದ್ದಾರೆ. ಇನ್ನು ರಕ್ಷಿತಾಳನ್ನು ಇವಳು ಎಸ್ ಕ್ಯಾಟಗರಿ ಎಂದು ಪದ ಬಳಕೆ ಮಾಡಿದ್ರು. ಆದ್ರೆ ಜನರೇ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರನ್ನು ಸೇರಿ ಡಿ ಕ್ಯಾಟಗರಿ ಎಂದು ಕಮೆಂಟ್ಗಳಲ್ಲಿ ಬೈತಿದ್ದಾರೆ. ಡಿ ಕ್ಯಾಟಗರಿ ಅಂದ್ರೇನು ಗೊತ್ತಾ? ಡಿವೋರ್ಸ್ ಕ್ಯಾಟಗರಿ ಎಂದರ್ಥ. ಇವರಿಬ್ರೂ ಕೂಡ ಹೊರಗಡೆ ಗಂಡನನ್ನು ಬಿಟ್ಟಿದ್ದಾರೆ, ಅದಕ್ಕಾಗಿ ಡಿ ಕ್ಯಾಟಗರಿ ಅಂತ ಟೀಕಿಸ್ತಾ ಇದ್ದಾರೆ ಜನರು. ಅಷ್ಟೇ ಅಲ್ಲದೆ ಇವರ ಬಾಯಿ ನೋಡಿದ್ರೆ ಯಾರ್ ತಾನೇ ಸಂಸಾರ ಮಾಡೋಕ್ಕಾಗುತ್ತೆ ಹೇಳಿ? ಪ್ರತಿದಿನ ಎಲ್ಲದಕ್ಕೂ ಜಗಳವನ್ನ ಮಾಡ್ತಾನೇ ಇರ್ತಾರೆ. ಇನ್ನು ಮತ್ತೊಂದು ಮಾಹಿತಿ ಬಂದಿದೆ. ಅದೇನೆಂದ್ರೆ ಅಶ್ವಿನಿ ಗೌಡರೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಗಂಡನಿಗೆ ಡಿವೋರ್ಸ್ ಕೊಟ್ಟ ಮೇಲೆ ಎರಡನೇ ಮದುವೆ ಆಗಿದ್ದಾರೆ ಅಂತ. ಆದ್ರೆ ಇದನ್ನ ಎಲ್ಲೂ ಕೂಡ ಅವರು ಹೇಳ್ಕೊಂಡಿಲ್ಲ ಎಂದು ಅವರ ಊರಿನವರೇ ತಿಳಿಸಿದ್ದಾರೆ. ಆದ್ರೆ ಇದು ಎಷ್ಟು ನಿಜ ಅಥವಾ ಸುಳ್ಳು ಅಂತ ನಮ್ಗೆ ಗೊತ್ತಿಲ್ಲ. ನಿಜಾನೂ ಇರಬಹುದು ಅಥವಾ ಊಹಾಪೋಹ ಕೂಡ ಇರಬಹುದು. ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರಿಗೆ ಬುದ್ಧಿ ಹೇಳಿದ್ರೂ ಸಹ ಅಶ್ವಿನಿ ಗೌಡರವರು ಬುದ್ಧಿ ಕಲೀತಿಲ್ಲ. ಮತ್ತೆ ಅದೇ ತಪ್ಪುಗಳನ್ನ ಬಿಗ್ ಬಾಸ್ನಲ್ಲಿ ಮಾಡ್ತಾನೇ ಇದ್ದಾರೆ. ತಮಗಿದ್ದ ಒಂಚೂರು ಹೆಸರನ್ನು ಕೂಡ ಹಾಳು ಮಾಡ್ಕೊಂಡೇ ಅಶ್ವಿನಿ ಗೌಡರವರು ಹೊರಗಡೆ ಬರೋದು ಅಂತ ಕಾಣಿಸುತ್ತೆ. ಇನ್ನು ಬಿಗ್ ಬಾಸ್ಗೂ ಕೂಡ ಟಿ ಆರ್ ಪಿ ಬೇಕೇ ಬೇಕು. ಅದಕ್ಕೆ ಅಶ್ವಿನಿ ಗೌಡರನ್ನು ಫಿನಾಲೆವರೆಗೂ ಇರ್ಸೇ ಇರಿಸ್ತಾರೆ. ನಿಮ್ಗೇನನ್ಸುತ್ತೆ? ಅಶ್ವಿನಿ ಗೌಡರವರು ಫಿನಾಲೆವರೆಗೂ ಇರಬೇಕಾ ಅಥವಾ ಆಚೆ ಕಳಿಸ್ಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.